ಈ ವಾರದ ಮಾಧ್ಯಮಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರ ಸ್ವಾಗತ. ವಿಷಯಗಳಿಗೆ ಬರೋಕ್ಕೆ ಪೂರ್ವದಲ್ಲಿಯೇ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಛಾಯಾಗ್ರಾಹಕರಿಗೆ ಈ ವರ್ಷದ ವಿಜಯದಶಮಿ, ದಸರಾ ಹಾಗೂ ದುರ್ಗಾ ಪೂಜೆ ಉತ್ಸವಗಳ ಹಾರ್ದಿಕ ಶುಭಾಶಯಗಳು. ಇವತ್ತು ಕೆಲವೊಂದು ಪತ್ತೆ ಕಾರ್ಯಗಳ ಬಗ್ಗೆ ಮತ್ತು ನಮ್ಮ ಮಾದಕ ವಸ್ತುಗಳ ವಿರುದ್ಧದ ಒಂದು ಸಮರ ಏನಿದೆ ಅದಕ್ಕೆ ಪೂರಕವಾಗಿ ಆಗಿರ್ತಕ್ಕಂತಹ ಕೆಲವು ಕೆಲವು ಕಾರ್ಯಾಚರಣೆಗಳು ಜೊತೆಗೆ ಕಳೆದ ತಿಂಗಳ ಅಂದರೆ ಸೆಪ್ಟೆಂಬರ್ ತಿಂಗಳ ಮಾಸಿಕ ವರದಿ, round up of monthly events from the police department, ಅದನ್ನು ಕೂಡ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಮೊದಲನೇದಾಗಿ
ಈ ಕಾರಿನ ಗ್ಲಾಸನ್ನು ಒಡೆದು ಲ್ಯಾಪ್ಟಾಪ್ಗಳನ್ನು ಕಳ್ಳತನ ಮಾಡ್ತಾ ಇರ್ತಕ್ಕಂತಹ ಓರ್ವ ವ್ಯಕ್ತಿಯನ್ನು ಜಯನಗರ ಪೊಲೀಸ್ನವರು ಬಂಧಿಸಿದ್ದಾರೆ ಮತ್ತು ಆತನಿಂದ ಒಟ್ಟು ಹದಿನೇಳು ಲ್ಯಾಪ್ಟಾಪ್ಗಳು ವಶಪಡಿಸಿಕೊಳ್ಳಲಾಗಿದೆ. ಸುಮಾರು ಹನ್ನೆರಡು ಲಕ್ಷ ಇದರ ಮೌಲ್ಯ ಮತ್ತು ಇದರಿಂದಾಗಿ ಒಟ್ಟು ಐದು ಪ್ರಕರಣಗಳು ಈಗಾಗಲೇ ಪತ್ತೆಯಾಗಿದೆ. ಉಳಿದು ಕೂಡ ಇನ್ನೂ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇದು ಮೂಲತಃ ಈ ಸೇಲಂ ಗ್ಯಾಂಗ್ ಅಂತ ನಾವೇನು ಹೇಳ್ತೀವಿ, ಅಟೆನ್ಷನ್ ಡೈವರ್ಷನ್ ಗ್ಯಾಂಗ್ ಥರ ಇರ್ತಕ್ಕಂಥವ್ರು, ಅವರು ಈ ಕಾರುಗಳ ನೀರು ಪಾರ್ಕಿಂಗ್ ಮಾಡಿರ್ತಕ್ಕಂತಹ ಕಾರುಗಳ ಗ್ಲಾಸ್ಗಳನ್ನು ಒಡೆದು ಅದರಲ್ಲಿರ್ತಕ್ಕಂಥ ಈ ರೀತಿಯ ವ್ಯಾಲ್ಯೂಯಬಲ್ಸ್, ಅದರಲ್ಲೂ ಪ್ರಮುಖವಾಗಿ ಎಲೆಕ್ಟ್ರಾನಿಕ್ ಐಟಮ್ಸ್, ಈ ಲ್ಯಾಪ್ಟಾಪ್ಗಳು ಇಂಥವುಗಳನ್ನು ಕದ್ಕೊಂಡು ಹೋಗ್ತಕ್ಕಂಥ ಒಂದು ಕಲೆಯನ್ನು ಕರಗತ ಮಾಡಿಕೊಂಡಿರ್ತಕ್ಕಂಥವ್ರು. ಅದೇ ರೀತಿಯಲ್ಲಿ ದಿನಾಂಕ ಮೂವತ್ತೊಂದು ಎಂಟು ಅಂದರೆ ಆಗಸ್ಟ್ ತಿಂಗಳ ಕೊನೆ ಭಾಗದಲ್ಲಿ ಜಯನಗರದ ಐದನೇ ಹಂತದ ಕಾಫಿ ಶಾಪ್ ಹತ್ರ ಕಾರನ್ನು ಪಾರ್ಕ್ ಮಾಡಿ ಇದ್ದಾಗ ಆ ಕಾರಿನ ಕಿಟಕಿಯನ್ನು ಒಡೆದು ಈ ಲ್ಯಾಪ್ಟಾಪನ್ನು ಕಳ್ಳತನ ಮಾಡಿರ್ತಕ್ಕಂತಹ ಪ್ರಕರಣ ದಾಖಲಾಗಿತ್ತು. ಜಯನಗರ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡು ಬೇರೆ ಬೇರೆ ಆಯಾಮಗಳಿಂದ ಪರಿಶೀಲನೆ ಮಾಡಿ ತಮಿಳುನಾಡಿನ ಸೇಲಂನಲ್ಲಿರ್ತಕ್ಕಂತಹ ಪ್ರದೇಶದಲ್ಲಿ ಓರ್ವ ವ್ಯಕ್ತಿಯನ್ನು ವಶಕ್ಕೆ ಪಡೆದು ಆತನ ಕೂಲಂಕುಷ ವಿಚಾರಣೆಯನ್ನು ಮಾಡಲಾಗಿ ಆಕೆಯ ಆತನ ತಾಯಿಯಿಂದ ಈ ಹದಿನೇಳು ಲ್ಯಾಪ್ಟಾಪ್ಗಳನ್ನು ಪೊಲೀಸರು ಈಗ ವಶಪಡಿಸಿಕೊಂಡಿದ್ದಾರೆ. ಅದ್ರ ಜೊತೆಗೆ ಒಂದು ದ್ವಿಚಕ್ರ ವಾಹನ ಕೂಡ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಹದಿನೇಳು ಲ್ಯಾಪ್ಟಾಪ್ಗಳು. ಆಲಪ್ ಆರೋಪಿ ಮೂಲತಃ ತಮಿಳುನಾಡಿನ ಸೇಲಂನವನೇ ಆಗಿದ್ದು ಅಲ್ಲಿ ಮೆಕ್ಯಾನಿಕ್ ಕೆಲಸ ಮಾಡಿಕೊಂಡಿರ್ತಕ್ಕಂಥವನು. ಇದರಲ್ಲಿ ಇನ್ನೂ ಒಬ್ಬ ಆರೋಪಿ ಅಬ್ಸ್ಕಾಂಡಿಂಗ್ ಆಗಿದ್ದು ಅವನನ್ನು ಕೂಡ ಪೊಲೀಸರು ಪತ್ತೆ ಹಚ್ಚಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಈ ಉತ್ತಮ ಪತ್ತೆ ಕಾರ್ಯಕ್ಕೆ ಜಯನಗರ ಪೊಲೀಸ್ಗೆ ಹತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನು ನಾನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಕುಮಾರಸ್ವಾಮಿ ಲೇಔಟ್ ಪೊಲೀಸರು ಮೊಬೈಲ್ ಫೋನ್, ಲ್ಯಾಪ್ಟಾಪ್ ಮತ್ತು ದ್ವಿಚಕ್ರ ವಾಹನಗಳನ್ನು ಕಳ್ಳತನ ಮಾಡ್ತಾ ಇರ್ತಕ್ಕಂತಹ ಮೂರು ವ್ಯಕ್ತಿಗಳನ್ನು ಬಂಧಿಸಿದ್ದಾರೆ ಮತ್ತು ಅವರಿಂದ ಒಟ್ಟು ಇಪ್ಪತ್ತೆಂಟು ಮೊಬೈಲ್ ಫೋನ್ಗಳನ್ನು, ಮೂವತ್ನಾಲ್ಕು ಲ್ಯಾಪ್ಟಾಪ್ಗಳನ್ನು ಹಾಗೂ ನಾಲ್ಕು ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದು ಸೆಪ್ಟೆಂಬರ್ ತಿಂಗಳಲ್ಲಿ ಆಗಿರ್ತಕ್ಕಂಥ ಒಂದು ಈ ಫ್ಲ್ಯಾಟ್ನಲ್ಲಿರ್ತಕ್ಕಂತಹ ಏನು ಬೀಗ ಹಾಕಿತ್ತು, ಅದರ ಕಿಟಕಿಯ ಬ ಪಕ್ಕದಲ್ಲೇ ಅವರು ಲಾಕ್ ಮಾಡಿ ಕೀಯನ್ನು ಆ ಪಕ್ಕದ ಕಿಟಕಿಯಲ್ಲಿ ಇಟ್ಟಿರ್ತಕ್ಕಂಥದ್ದು. ಅದನ್ನು ಓಪನ್ ಮಾಡಿ ಇವರು ನಾಲ್ಕು ಲ್ಯಾಪ್ಟಾಪ್ಗಳನ್ನು ಮತ್ತು ಒಂದು ಟೈಟನ್ ವಾಚನ್ನು ಯಾರೋ ಅಪರಿಚಿತ ಕಳ್ಳರು ವಶ ತಗೊಂಡು ಹೋಗಿರ್ತಾರೆ. ಅದರ ಅದಾದ ಮೇಲೆ ಕಳ್ಳತನದ ಪ್ರಕರಣವನ್ನು ದಾಖಲಿಸಿಕೊಂಡ ಕುಮಾರಸ್ವಾಮಿ ಲೇಔಟ್ ಪೊಲೀಸರು ಬೇರೆ ಬೇರೆ ಆಯಾಮಗಳಿಂದ ತನಿಖೆಯನ್ನು ಮಾಡಿ ಇಪ್ಪತ್ತೆರಡು ಒಂಬತ್ತರಂದು ಈ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿರ್ತಾರೆ. ಅವರುಗಳ ಕೂಲಂಕುಷ ವಿಚಾರಣೆಯಿಂದ ಇನ್ನೊಬ್ಬ ಆರೋಪಿಯನ್ನು ಬಂಧಿಸಿ ಒಟ್ಟು ಈ ಎಲ್ಲ ವಸ್ತುಗಳು ಅಂದರೆ ಇಪ್ಪತ್ತೆಂಟು ಮೊಬೈಲ್ ಫೋನ್ಗಳು, ಮೂವತ್ತ್ನಾಲ್ಕು ಲ್ಯಾಪ್ಟಾಪ್ಗಳು ಮತ್ತು ನಾಲ್ಕು ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದು ಇದರಿಂದಾಗಿ ಒಟ್ಟು ಇಪ್ಪತ್ತು ಪ್ರಕರಣಗಳು ನಮಗೆ ಈಗ ಪತ್ತೆಯಾಗಿದೆ. ಒಟ್ಟು ಹದಿನಾರು ಲ್ಯಾಪ್ಟಾಪ್ ಕಳ್ಳತನದ ಪ್ರಕರಣಗಳು ಮತ್ತು ನಾಲ್ಕು ದ್ವಿಚಕ್ರ ವಾಹನ ಕಳ್ಳತನದ ಪ್ರಕರಣಗಳು ಈಗ ಬೆಳಕಿಗೆ ಬಂದಿದ್ದಾವೆ. ಆರೋಪಿಗಳ ಪೈಕಿ ಈ ಮೂವರು ಆರೋಪಿಗಳ ಪೈಕಿ ಎಲ್ಲರೂ ಕೂಡ ಕರ್ನಾಟಕದವರೇ. ಇಬ್ಬರು ಆರೋಪಿಗಳು ಹಿಂದಿನ ಎಂಒಬಿ ವ್ಯಕ್ತಿಗಳಾಗಿದ್ದಾರೆ. ಹಳೆಯ ಪ್ರಕರಣಗಳು ಕೂಡ ಅವರುಗಳ ಮೇಲೆ ಇದ್ದಾವೆ, ಎಸ್ಪೆಷಲಿ ವಾಹನ ಕಳ್ಳತನಕ್ಕೆ ಸಂಬಂಧಪಟ್ಟ ಹಾಗೆ. ಈ ಒಂದು ಉತ್ತಮ ಕಾರ್ಯಾಚರಣೆಗೆ ಕುಮಾರಸ್ವಾಮಿ ಲೇಔಟ್ ಪೊಲೀಸರು ಕೂಡ ಹತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನು ಘೋಷಿಸ್ತಾ ಇದ್ದಾನೆ. ಹಾಗೆ ಇನ್ನೊಂದು ಅಂತಾರಾಜ್ಯ ಕಳ್ಳರೊಬ್ಬರ ಬಂಧನ ಆಗಿರ್ತಕ್ಕಂಥದ್ದು H S R layout police ಸ್ಟೇಷನಲ್ಲಿ. ಅವನು ಕೂಡ ದ್ವಿಚಕ್ರ ವಾಹನ ಮತ್ತು ಲ್ಯಾಪ್ಟಾಪ್ಗಳನ್ನು ಕಳ್ಳತನ ಮಾಡ್ತಾ ಇರ್ತಕ್ಕಂಥವನು. ಅವನಿಂದ ಐದು ದ್ವಿಚಕ್ರ ವಾಹನಗಳನ್ನು ಮತ್ತು ನಾಲ್ಕು ಲ್ಯಾಪ್ಟಾಪ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ ಸುಮಾರು ಹನ್ನೆರಡು ಲಕ್ಷ ರೂಪಾಯಿಗಳು ಮತ್ತು ಇದರಿಂದ ಒಟ್ಟು ಏಳು ಪ್ರಕರಣಗಳು ಈಗ ಪತ್ತೆಯಾಗಿದ್ದಾವೆ. ಇದು ಆಗಿರ್ತಕ್ಕಂಥದ್ದು ಎಚ್ ಎಸ್ ಆರ್ ಲೇಔಟ್ನ ಪಿ ಜಿ ಒಂದರ ಮುಂದೆ ನಿಲ್ಲಿಸಿರ್ತಕ್ಕಂತಹ ದ್ವಿಚಕ್ರ ವಾಹನದ ಕಳ್ಳತನ. ಅದರ ಆಧಾರದ ಮೇಲೆ ಪೊಲೀಸರು ಪ್ರಕರಣವನ್ನು ದಾಖಲಿಸಿ ತನಿಖೆಯನ್ನು ಮಾಡಿ ಈ ಓರ್ವ ವ್ಯಕ್ತಿಯನ್ನು ಬಂಧಿಸಿ ಆತನಿಂದ ಈ ಎಲ್ಲ ವಾಹನಗಳು ಮತ್ತು ಲ್ಯಾಪ್ಟಾಪ್ಗಳನ್ನು ಈಗ ವಶಪಡಿಸಿಕೊಂಡಿದ್ದಾರೆ. ಇದರಿಂದಾಗಿ ಈಗಾಗಲೇ ಹೇಳಿದಾಗೆ ಏಳು ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಇದರಲ್ಲಿ ಆರೋಪಿ ಏನಿದ್ದಾನೆ ಆತ ಮೂಲತಃ ಅಸ್ಸಾಂದವನು. ಇಲ್ಲಿ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡಿಕೊಂಡು ಈ ಪಿ ಜಿ ಸೆಂಟರ್ಗಳಿಗೆ ಡೆಲಿವರಿ ಮಾಡುವ ಒಂದು ನೆಪದಲ್ಲಿ ಬಂದು ಅಲ್ಲಿ ಒಳಗಡೆ ಹೋಗಿ ಈ ರೀತಿ ಎಲ್ಲಿ ರೂಮ್ಗಳು ಓಪನ್ ಇರ್ತವೆ ಅಂತಹ ಕಡೆಗಳಲ್ಲಿ ಈ ಲ್ಯಾಪ್ಟಾಪ್ಗಳು ಮತ್ತು ಇವುಗಳನ್ನು ಕದೀತಕ್ಕಂಥದ್ದು, ಜೊತೆಗೆ ಈ ಪಿ ಜಿ ಸೆಂಟರ್ಗಳ ಮುಂದೆ ನಿಲ್ಲಿಸಿರ್ತಕ್ಕಂತಹ ದ್ವಿಚಕ್ರ ವಾಹನಗಳನ್ನು ಕೂಡ ಕದಿಯತಕ್ಕಂಥದ್ದು ಈತನ ಪ್ರವೃತ್ತಿಯಾಗಿತ್ತು. ಅದಕ್ಕೋಸ್ಕರವೇ ನಾವು ಈಗಾಗಲೇ ಹಿಂದೆಯೂ ಕೂಡ ಸಾಕಷ್ಟು ಇದರ ಬಗ್ಗೆ ಗಮನವನ್ನು ಸೆಳೆದಿದ್ದೇವೆ. ಈ ದ್ವಿಚಕ್ರ ವಾಹನಗಳನ್ನು ಎಲ್ಲೆಂದರಲ್ಲಿ ನಿಲ್ಲಿಸ್ತಕ್ಕಂಥದ್ದು, ಸರಿಯಾಗಿ ಲಾಕ್ ಮಾಡದೇ ಇರ್ತಕ್ಕಂಥದ್ದು ಮತ್ತು ಸಮಂಜಸವಾದಂತಹ ಸ್ಥಳಗಳಲ್ಲಿ ನಿಲ್ಲಿಸದೇ ಇರ್ತಕ್ಕಂಥದ್ದು, ನಿರ್ಲಕ್ಷ್ಯವಾಗಿ ನಿಲ್ಲಿಸ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಈ ಮನೆಗಳ ಕೀಗಳನ್ನು ಲಾಕ್ ಮಾಡಿದಾಗ ಕೀಯನ್ನು ಅಲ್ಲಿಯೇ ಪಾಟ್ ಹತ್ರ ಅಥವಾ ಕಿಟಕಿ ಹತ್ರ ಇಟ್ಟು ಹೋಗ್ತಕ್ಕಂಥದ್ದು, ಅಥವಾ ಈ ಪಿ ಜಿ ಸೆಂಟರ್ಗಳಲ್ಲಿ ಯಾರು ಈ I T ಸೆಕ್ಟರ್ನಲ್ಲಿ ಅಥವಾ ಕಾರ್ಪೊರೇಟ್ ಇದರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅವರು ಲ್ಯಾಪ್ಟಾಪ್ಗಳನ್ನು ಅದೇ ರೂಮ್ನಲ್ಲಿ ಹಾಗೆ ಬಿಟ್ಟು ಹೊರಗಡೆ ಹೋಗ್ತಕ್ಕಂಥದ್ದು, ರೂಮಿನ ಲಾಕ್ ಮಾಡದೆ ಹೋಗ್ತಕ್ಕಂಥದ್ದು. ಇದರಿಂದಾಗಿ ಈ ರೀತಿಯ ಕಳ್ಳರು ತಮ್ಮ ಕೈ ಚಳಕವನ್ನು ತೋರಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಸಾರ್ವಜನಿಕರಲ್ಲಿ ನಾವು ಈಗಾಗಲೇ ಕೇಳಿಕೊಂಡಂತೆ ನಿಮ್ಮ ವಾಹನಗಳ ರಕ್ಷಣೆ ಮತ್ತು ಅದರ ಭದ್ರತೆಗೆ ಸ್ವಲ್ಪ ಗಮನ ಕೊಡಬೇಕು. ಎಲ್ಲೆಂದರಲ್ಲಿ ವಾಹನಗಳನ್ನು ನಿಲ್ಲಿಸುವುದನ್ನು ಮಾಡದೇ ಇರತಕ್ಕಂಥದ್ದು, ಸರಿಯಾಗಿ ಲಾಕನ್ನು ಮಾಡ್ತಕ್ಕಂಥದ್ದು, ಹಾಗೆ ಮನೆಗಳ ಮುಂದೆ ಸಿ ಸಿ ಟಿ ವಿಗಳನ್ನು ಅಳವಡಿಸ್ಕೊಳ್ತಕ್ಕಂಥದ್ದು, ಇದನ್ನ ಸ್ವಲ್ಪ ಮಾಡಬೇಕು ಅಂತ ಹೇಳಿ. ಮತ್ತೆ ಈ ರೀತಿ ನಿರ್ಲಕ್ಷ್ಯತನವಾಗಿ ಮನೆಯ ಚಾವಿಯನ್ನು ಲಾಕ್ ಮಾಡಿದ ಕೀಯನ್ನು ಅಲ್ಲೇ ಇಟ್ಟು ಹೋಗ್ತಕ್ಕಂಥದ್ದು ಬಹಳ ಡೇಂಜರ್ ಇದ್ದ ಹಾಗೆ. That is as good as keeping the door open. ಆ ರೀತಿ ಮಾಡಿದೆ, ಯಾಕೆಂದ್ರೆ ಎಲ್ಲ ಕಳ್ಳರಿಗೂ ಈಗ ಗೊತ್ತಾಗಿದೆ ಈ ರೀತಿ ಜನ ಮಾಡ್ತಾರೆ ಅಂತೇಳಿ ಅದನ್ನು ಅದರ ದುಷ್ಪ್ರಯೋಜನವನ್ನು ಅವರು ಪಡ್ಕೊಳ್ಳಿಕ್ಕೆ ನೋಡ್ತಾರೆ. ಅದರಿಂದ ಇದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ. ಇನ್ನು ಅಲ್ಸೂರ್ ಗೇಟ್ ಪೊಲೀಸ್ ಠಾಣೆಯವರು ಈ ಚಿನ್ನದ ಅಂಗಡಿ ಮಾಲೀಕನಿಗೆ ನಂಬಿಸಿ ಆತನಿಂದ ದೊಡ್ಡ ಪ್ರಮಾಣದ ಚಿನ್ನವನ್ನು ತೆಗೆದುಕೊಂಡು ಹೋಗಿ ನಂತರ ಮೋಸ ಮಾಡಿರ್ತಕ್ಕಂಥ ಓರ್ವ ವ್ಯಕ್ತಿಯನ್ನ ಬಂಧಿಸಿದ್ದಾರೆ. ಮುನ್ನೂರ ಎಂಬತ್ನಾಲ್ಕು ಗ್ರಾಮದ ಚಿನ್ನಾಭರಣ ಮತ್ತು ನಗದು ಹಣ ಸುಮಾರು ಹತ್ತು ಲಕ್ಷದಷ್ಟು ವಶಪಡಿಸಿಕೊಳ್ಳಲಾಗಿದೆ. ಒಟ್ಟು ಮೌಲ್ಯ ಮೂವತ್ತೆಂಟು ಲಕ್ಷ ಆಗಿರ್ತಕ್ಕಂಥದ್ದು. ಇದು ಅಲ್ಸೂರ್ ಗೇಟ್ ಪೊಲೀಸ್ ಠಾಣೆಯಲ್ಲಿ ಆಗಸ್ಟ್ ತಿಂಗಳಲ್ಲಿ ಓರ್ವ ಚಿನ್ನದ ವ್ಯಾಪಾರಿ ಕೊಟ್ಟಿರ್ತಕ್ಕಂಥ ದೂರಿನ ಆಧಾರದ ಮೇಲೆ ಒಬ್ಬ ವ್ಯಕ್ತಿ ಆತನಿಗೆ ಚಿನ್ನದ ಒಡವೆಗಳನ್ನು ಪಾಲಿಶ್ ಮಾಡಿಕೊಡೋದಾಗಿ ಮತ್ತೆ ಅದಕ್ಕೆ ಹರಳುಗಳನ್ನು ಕೂರಿಸ್ತಕ್ಕಂಥ ಕೆಲಸವನ್ನು ಮಾಡೋದಾಗಿ ನಂಬಿಸಿ ಅವರಿಂದ ಒಂದು ಕೆಜಿ ಎರಡುನೂರ ಎಪ್ಪತ್ತೇಳು ಗ್ರಾಂ ತೂಕದ ಚಿನ್ನಾಭರಣಗಳನ್ನು ಮೇ ತಿಂಗಳಲ್ಲಿ ಮೂವತ್ತು ಐದು ಇಪ್ಪತ್ನಾಲ್ಕರಂದು ಮೇ ತಿಂಗಳಲ್ಲಿ ತೆಗೆದುಕೊಂಡು ಹೋಗಿರ್ತಾನೆ. ಆತನನ್ನು ಪೊಲೀಸರು ಪತ್ತೆ ಹಚ್ಚಿ ನಂತರದಲ್ಲಿ ಆತನನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಬಂಧಿಸಿ ಆತನಿಂದ ಈ ಎಲ್ಲ ಚಿನ್ನದ ಒಡವೆಗಳನ್ನು ಕರಗಿಸಿ ಗಟ್ಟಿ ಮಾಡಿಕೊಂಡಿರ್ತಕ್ಕಂಥದ್ದು ಅದನ್ನು ವಶಪಡಿಸಿಕೊಂಡಿದ್ದಾರೆ. ಜೊತೆಗೆ ಸುಮಾರು ಹತ್ತು ಲಕ್ಷ ತೊಂಬತ್ತೊಂಬತ್ತು ಸಾವಿರದಷ್ಟು ಹಣವನ್ನು, ನಗದು ಹಣವನ್ನು ಕೂಡ ಆತನಿಂದ ವಶಪಡಿಸಿಕೊಂಡಿದ್ದಾರೆ. ಆರೋಪಿ ಮೂಲತಃ ರಾಜಸ್ಥಾನದವನಾಗಿದ್ದು ಅಲ್ಲಿ ಆತ ಈ ಚಿನ್ನಾಭರಣಗಳ ತಯಾರಿಕೆಯ ಕೆಲಸವನ್ನು ಮಾಡ್ತಾ ಇದ್ದಿದ್ದಾಗಿ ಇವತ್ತು ಇಲ್ಲಿ ನಂಬಿಸಿ ಈ ರೀತಿ ನಂಬಿಕೆ ದ್ರೋಹ ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಕೊನೆಯದಾಗಿ ಈ ನಮ್ಮ ಮಾದಕ ವಸ್ತುಗಳ ವಿರುದ್ಧದ ನಮ್ಮ ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇರ್ತದೆ. ಅದಕ್ಕೆ ಪೂರಕವಾಗಿ H S R layout police ಠಾಣೆಯವರು ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ ಇಪ್ಪತ್ತೆರಡು ಕೆಜಿ ಗಾಂಜಾವನ್ನು ವಶಪಡಿಸಿಕೊಂಡಿರ್ತಕ್ಕಂಥದ್ದು. ಒಟ್ಟು ಮೌಲ್ಯ ಸುಮಾರು ಹದಿಮೂರು ಲಕ್ಷ ಆಗಿದೆ. ಇವರು ತಮಿಳುನಾಡು ಮೂಲದವರಾಗಿದ್ದು ಅಲ್ಲಿಂದ ಗಾಂಜಾವನ್ನು ತಂದು ಇಲ್ಲಿ ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದು ಅಂತ ಹೇಳಿ ಈಗ ತನಿಖೆಯಲ್ಲಿ ಗೊತ್ತಾಗಿದೆ. ಒಬ್ಬ ಕಾಲ್ ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡ್ತಾ ಇದ್ದು, ಇನ್ನೊಬ್ಬ ಮೇಸ್ತ್ರಿಯಾಗಿ ಕೆಲಸ ಮಾಡ್ತಾ ಇದ್ದು, ಇವರಿಬ್ಬರು ಇಲ್ಲಿ ಈ ರೀತಿ ಗಾಂಜಾವನ್ನು ತಂದು ಮಾರಾಟ ಮಾಡ್ತಕ್ಕಂಥದ್ದನ್ನು H S R layout police ಠಾಣೆಯವರು ಪತ್ತೆ ಹಚ್ಚಿ ಅವರಿಬ್ಬರನ್ನ ಬಂಧಿಸಿ ಈ ದೊಡ್ಡ ಪ್ರಮಾಣದ ಗಾಂಜಾವನ್ನು ವಶಪಡಿಸಿಕೊಂಡಿದ್ದಾರೆ.
ಸರ್, ಹಂಗೆ over all N D P S ಇದೆಯಲ್ಲ, ಅದೊಂದು ಚಿಕ್ಕದಾಗಿ ಕೊಡಿ.
ಯಾವುದು ಕೊಡ್ದು ಬರುತ್ತೆ, ಇದು ಅದಕ್ಕೆ ಬರ್ತಾ ಇದ್ದೀನಿ,
ನೆಕ್ಸ್ಟ್ ಪೇಜಲ್ಲಿ ಕೊಟ್ಟಿದೆ. ನೀವು ಆಯ್ತು ಅಂದಂಗೆ ಆಯ್ತು ಸರ್.
ಗಾಬರಿ ಆಗ್ಬೇಡಿ. ಕೊನೆಯದಾಗಿ ನಮ್ಮ ಸೆಪ್ಟೆಂಬರ್ ತಿಂಗಳ ಮಾಸಿಕ ವರದಿಯ ಬಗ್ಗೆ ತಮ್ಮ ಗಮನವನ್ನು ಸೆಳೀತಾ ಇದ್ದೇವೆ. ಇದರಲ್ಲಿ ಪ್ರಮುಖವಾಗಿ ಮೊದಲನೇದಾಗಿ ಮಾದಕ ವಸ್ತುಗಳ ವಿರುದ್ಧದ ನಮ್ಮ ಕಾರ್ಯಾಚರಣೆ. ಅದರಂತೆ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಒಟ್ಟು ನಲವತ್ತೊಂಬತ್ತು ಎನ್ ಡಿ ಪಿ ಎಸ್ ಪ್ರಕರಣಗಳನ್ನು ದಾಖಲು ಮಾಡಿದ್ದು, ಅದರಲ್ಲಿ ಮೂರು ವಿದೇಶಿ ಪ್ರಜೆಗಳು ಸೇರಿದಂತೆ ಒಟ್ಟು ಅರವತ್ತೇಳು ವ್ಯಕ್ತಿಗಳನ್ನು ನಾವು ಬಂಧಿಸಿದ್ದೇವೆ. ಮತ್ತು ಒಟ್ಟು ಗಾಂಜಾ ನೂರ ಎಪ್ಪತ್ತು ಕೆಜಿ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ರಿಕವರಿ ಮಾಡಿದ್ದಾರೆ. ಅಫೀಮ್ ಒಂದು ಕೆಜಿ ಒಂಬೈನೂರ ಎಂಬತ್ತೈದು ಗ್ರಾಂ, ಕೊಕೇನ್ ಹದಿಮೂರು gram, M D M A ಮುನ್ನೂರ ಎಪ್ಪತ್ತೆರಡು ಗ್ರಾಂ, ಎಕ್ಸ್ಟಸಿ ಮಾತ್ರೆಗಳು ಒಂಬೈನೂರ ತೊಂಬತ್ತೆಂಟು, ಎಲ್ ಎಸ್ ಡಿ ಸ್ಟ್ರಿಪ್ಸ್ ಸಾವಿರದ ಎಂಬತ್ತೊಂಬತ್ತು. ಈ ಇಷ್ಟು ಸಂಖ್ಯೆಯ ಮಾದಕ ವಸ್ತುಗಳನ್ನು ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ಬೆಂಗಳೂರು ನಗರದ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಮತ್ತು ಸಿಸಿಬಿಯಿಂದ ವಶಪಡಿಸಿಕೊಳ್ಳಲಾಗಿದೆ. ಇನ್ನು ಎರಡನೇದಾಗಿ ಕಾನೂನು ಬಾಹಿರ ಚಟುವಟಿಕೆಗಳ ಮೇಲೆ ನಮ್ಮ ಪೊಲೀಸರ ಕಾರ್ಯಾಚರಣೆ ಮಾಡಿರ್ತಕ್ಕಂಥದ್ದು. ಸೆಪ್ಟೆಂಬರ್ ತಿಂಗಳಲ್ಲಿ ಒಟ್ಟು ನೂರ ತೊಂಬತ್ತಾರು ಪ್ರಕರಣಗಳನ್ನು ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಈ ಸೋಷಿಯಲ್ ಇವಿಲ್ಸ್ ಅಂತ ನಾವೇನು ಹೇಳ್ತೇವೆ, ಮಟ್ಕ ಇರ್ಬೋದು, ಗ್ಯಾಂಬ್ಲಿಂಗ್ ಇರ್ಬೋದು, ಆನ್ಲೈನ್ ಬೆಟ್ಟಿಂಗ್ ಇರ್ಬೋದು, ಅಥವಾ ಈ ಇಮೋರಲ್ ಟ್ರಾಫಿಕಿಂಗ್ ಇರ್ಬೋದು, ಈ ರೀತಿ ಬೇರೆ ಬೇರೆ ಪ್ರಕರಣಗಳ ಅಡಿಯಲ್ಲಿ ಒಟ್ಟು ನೂರ ತೊಂಬತ್ತಾರು ಪ್ರಕರಣಗಳನ್ನು ದಾಖಲು ಮಾಡಿ ಒಟ್ಟು ಮುನ್ನೂರ ನಲವತ್ಮೂರು ವ್ಯಕ್ತಿಗಳನ್ನು ನಾವು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಬಂಧಿಸಿದ್ದೇವೆ. ಹಾಗೆ ಮುಂಜಾಗ್ರತಾ ಕ್ರಮದ ಅಡಿಯಲ್ಲಿಯೂ ಕೂಡ ಪೊಲೀಸರು ಸಾಕಷ್ಟು ಕ್ರಮವನ್ನು ಕೈಗೊಂಡಿದ್ದಾರೆ. ಒಟ್ಟು ನೂರ ಎಂಬತ್ತೊಂದು ಪಿ ಆರ್ ಪ್ರಕರಣಗಳು ಸೆಕ್ಯೂರಿಟಿ ಪ್ರೊಸೀಡಿಂಗ್ಸ್ ಅಡಿಯಲ್ಲಿ ನಾವು ದಾಖಲು ಮಾಡಿಕೊಂಡಿದ್ದೇವೆ. ಮತ್ತು ಈ ರೀತಿ ಬಾಂಡ್ ಪ್ರಿವೆಂಟಿವ್ ಸೆಕ್ಷನ್ ಅಡಿ ಮಾಡಿದಾಗ ಅವರಿಂದ ಬಾಂಡನ್ನು ಪಡೆಯಲಾಗ್ತದೆ. ಆ ಬಾಂಡ್ ಉಲ್ಲಂಘನೆ ಆಗಿರ್ತಕ್ಕಂಥ ಇಬ್ಬರು ವ್ಯಕ್ತಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದೆ. ಒಬ್ಬನಿಂದ ಎಪ್ಪತ್ತೈದು ಸಾವಿರ ಮತ್ತು ಇನ್ನೊಬ್ಬನಿಂದ ಹತ್ತು ಸಾವಿರ ಬಾಂಡ್ ಮೌಲ್ಯದ ಮೊತ್ತವನ್ನು ಮುಟುಗೋಲು ಮಾಡಿಕೊಳ್ಳಲಾಗಿದೆ. ಇನ್ನು ತಲೆಮರೆಸಿಕೊಂಡಿರ್ತಕ್ಕಂಥ ಆರೋಪಿಗಳ ಪತ್ತೆ, ಎಲ್ ಪಿ ಆರ್ ಕೇಸಸ್ ಅಂತ ನಾವೇನು ಹೇಳ್ತೇವೆ, ಅದರಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಜನರನ್ನು ನಾವು ಪತ್ತೆ ಮಾಡಿದ್ದೇವೆ. ಇದೆಲ್ಲ ಬಹಳ ವರ್ಷಗಳಿಂದ ಅವರು ನ್ಯಾಯಾಲಯಗಳಿಗೆ ಬಂದು ಹಾಜರಾಗದೇ ಇರತಕ್ಕಂತಹ ಎಲ್ಲ ಈ ವ್ಯಕ್ತಿಗಳು. ಹಳೆಯ ಪ್ರಕರಣ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂದಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಪ್ರಕರಣ ಪತ್ತೆಯಾಗಿದೆ. ಹಾಗೆಯೇ ಕೊಲೆ ಎರಡು, ಸುಲಿಗೆ ಎರಡು ಪ್ರಕರಣಗಳು, ಡಕಾಯಿತಿ ಒಂದು ಪ್ರಕರಣ, ಪಾಕ್ಸೋ ಒಬ್ಬ ವ್ಯಕ್ತಿ ಎಲ್ ಪಿ ಆರ್ ಆಗಿರ್ತಕ್ಕಂಥದ್ದನ್ನು ಪತ್ತೆ ಹಚ್ಚಿದೆ. ಕಳ್ಳತನ ಮಾಡಿರ್ತಕ್ಕಂತಹ ನಾಲ್ಕು ವ್ಯಕ್ತಿಗಳು, ಹೀಗೆ ಇಪ್ಪತ್ತೊಂಬತ್ತು ಎಲ್ ಪಿ ಆರ್ ಪ್ರಕರಣಗಳನ್ನು ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಅದೇ ರೀತಿ ಈ ಬೇಲ್ ಜಂಪ್ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಮತ್ತು ಪ್ರೊಕ್ಲಮೇಷನ್ ಇರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ ಪೊಲೀಸರು ಪತ್ತೆ ಮಾಡಿದ್ದು, ಒಟ್ಟು ಹತ್ತು ಆರೋಪಿಗಳು ಏನು ಪ್ರೊಕ್ಲಮೇಷನ್ ಅನ್ನು ವೈಲೇಷನ್ ಮಾಡಿದ್ರು ಅದನ್ನ ಹತ್ತು ಆರೋಪಿಗಳನ್ನು, ಅದೇ ರೀತಿ ವಾರಂಟ್ಗಳನ್ನು ಜಂಪ್ ಮಾಡಿರ್ತಕ್ಕಂಥ ಒಟ್ಟು ಮೂವತ್ತು ಆರೋಪಿಗಳನ್ನು ಪೊಲೀಸರು ಸೆಪ್ಟೆಂಬರ್ ತಿಂಗಳಲ್ಲಿ ಬಂಧಿಸಿದ್ದಾರೆ. ಮತ್ತು ಅವರುಗಳ ಮೇಲೆ ಈ ನೂತನ ಕಾನೂನಿನ ಅಡಿ ಮುಂಚೆ ಏನು ಎರಡುನೂರ ಇಪ್ಪತ್ತೊಂಬತ್ತು ಎ ಇತ್ತು, ಈಗ ಅದು ಎರಡುನೂರ ಅರವತ್ತೊಂಬತ್ತು ಆಗಿದೆ. ಹಾಗೆಯೇ ಒನ್ ಸೆವೆಂಟಿ ಫೋರ್ ಎ ಏನಿತ್ತು ಅದು ಎರಡುನೂರ ಒಂಬತ್ತು ಬಿ ಎನ್ ಎಸ್ ಆಗಿದೆ. ಅದರ ಅಡಿಯಲ್ಲಿ ಇವರುಗಳ ಮೇಲೆ ಪ್ರಕರಣಗಳನ್ನು ದಾಖಲಿಸಿ ದಾಖಲು ಮಾಡಿದ್ದಾರೆ. ನಂತರ ರೌಡಿಗಳ ವಿರುದ್ಧ ಕೂಡ ಸಾಕಷ್ಟು ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ರೌಡಿಗಳ ವಿರುದ್ಧ ಒಟ್ಟು ನೂರ ನಾಲ್ಕು ಪಿ ಆರ್ ಪ್ರಕರಣಗಳನ್ನು ದಾಖಲಿಸಲಾಗಿದೆ. ಹಾಗೆಯೇ ಅವರು ಈ ಬೇಲ್ ಜಂಪು ಅಥವಾ ಯಾರು ಅಬ್ಸ್ಕಾಂಡಿಂಗ್ ಇದ್ರು ಅವರುಗಳನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಒಟ್ಟು ಎಂಟು ಈ ರೀತಿಯ ಬೇಲ್ ಜಂಪ್ ಆಗಿರ್ತಕ್ಕಂಥವರ ಮೇಲೆ ಪ್ರಕರಣ ದಾಖಲಿಸಿಕೊಂಡಿದೆ. ಹಾಗೆಯೇ ಈ ಪ್ರೊಕ್ಲಮೇಷನ್ ಆಗಿರ್ತಕ್ಕಂಥ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿ ಅವರ ಮೇಲೆ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ. ಅದನ್ನು ಹೊರತುಪಡಿಸಿ ಒಂಬತ್ತು ಏನು ಅಬ್ಸ್ಕಾಂಡಿಂಗ್ ತಲೆಮರೆಸಿಕೊಂಡಿರ್ತಕ್ಕಂತಹ ರೌಡಿಗಳಿದ್ರು ಅವರುಗಳನ್ನು ಕೂಡ ಪೊಲೀಸರು ಈಗ ಪತ್ತೆ ಹಚ್ಚಿದ್ದಾರೆ. ಕೊನೆಯದಾಗಿ ನ್ಯಾಯಾಲಯಗಳಲ್ಲಿ ಶಿಕ್ಷೆಯ ಒಂದು ವಿಚಾರಣೆ ಪೂರೈಸಿ ಶಿಕ್ಷೆ ಮಾಡಿರ್ತಕ್ಕ ಆಗಿರ್ತಕ್ಕಂಥ ಪ್ರಕರಣಗಳು ಒಟ್ಟು ಎರಡ್ ಸಾವಿರದ ಎರಡುನೂರ ಐವತ್ತೆರಡು ಪ್ರಕರಣಗಳು ಸೆಪ್ಟೆಂಬರ್ ತಿಂಗಳಲ್ಲಿ ಬೇರೆ ಬೇರೆ ನ್ಯಾಯಾಲಯಗಳಲ್ಲಿ ವಿಲೇವಾರಿಯಾಗಿದ್ದು, ಅದರಲ್ಲಿ ಸಾವಿರದ ಮುನ್ನೂರ ಐವತ್ತು ಪ್ರಕರಣಗಳಲ್ಲಿ ಶಿಕ್ಷೆ ಆಗಿದೆ. ಈ ಶಿಕ್ಷೆ ಆಗಿರ್ತಕ್ಕಂತಹ ಬ್ರೇಕಪ್ ಕೂಡ ಕೊಡಲಾಗಿದೆ. ಒಟ್ಟು ಈ ಸಾವಿರದ ಮುನ್ನೂರ ಐವತ್ತರಲ್ಲಿ ಸಾವಿರದ ಮುನ್ನೂರ ಮೂವತ್ತ್ಮೂರು ಪ್ರಕರಣಗಳಲ್ಲಿ ದಂಡವನ್ನು ವಿಧಿಸಲಾಗಿದೆ. ಉಳಿದ ಪ್ರಕರಣಗಳಲ್ಲಿ ಒಂದರಲ್ಲಿ ಜೀವಾವಧಿ ಶಿಕ್ಷೆ, ಇನ್ನೊಂದರಲ್ಲಿ ಹತ್ತರಿಂದ ಹದಿನಾಲ್ಕು ವರ್ಷದ ಶಿಕ್ಷೆ, ಇನ್ನೊಂದು ಪ್ರಕರಣದಲ್ಲಿ ಏಳರಿಂದ ಹತ್ತು ವರ್ಷ ಶಿಕ್ಷೆ, ಇನ್ನು ಐದು ಪ್ರಕರಣಗಳಲ್ಲಿ ಮೂರರಿಂದ ಏಳು ವರ್ಷಗಳವರೆಗಿನ ಶಿಕ್ಷೆ, ಹಾಗೆಯೇ ನಾಲ್ಕು ಪ್ರಕರಣಗಳಲ್ಲಿ ಒಂದರಿಂದ ಮೂರು ವರ್ಷದ ಶಿಕ್ಷೆ ಮತ್ತು ಐದು ಪ್ರಕರಣಗಳಲ್ಲಿ ಒಂದು ವರ್ಷಕ್ಕಿಂತ ಕಡಿಮೆ ಶಿಕ್ಷೆಯನ್ನು ವಿಧಿಸಲಾಗಿದೆ. ಪ್ರಮುಖವಾಗಿ ಕೆಲವೊಂದು ಕೊಲೆ ಪ್ರಕರಣ ಮತ್ತು ಪಾಕ್ಸೋ ಪ್ರಕರಣ ಈ ರೀತಿಯಲ್ಲೆಲ್ಲ ಬೇರೆ ಬೇರೆ ಪ್ರಮಾಣದ ಶಿಕ್ಷೆಗಳನ್ನು ವಿಧಿಸಲಾಗಿದೆ. ವರದಕ್ಷಿಣೆ ಕಿರುಕುಳದ ಪ್ರಕರಣಗಳು ಕೂಡ ಇದ್ದಾವೆ. ಬಟ್ ಮುಖ್ಯವಾಗಿರ್ತಕ್ಕಂಥದ್ದು ಒಂದು ಪ್ರಕರಣ ವಿವಿಪುರಂ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ವಿವಿಪುರಂ ಪೊಲೀಸ್ ಠಾಣೆಯಲ್ಲಿ ಈ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಓರ್ವ ಮಹಿಳೆ ಎರಡು ದಿವಸದ ಒಂದು ಹಸಿಗೂಸನ್ನ ಕಿಡ್ನಾಪ್ ಮಾಡಿಕೊಂಡು ತೆಗೆದುಕೊಂಡು ಹೋಗಿ ಆ ಮಗುವನ್ನ ಮಾರಾಟ ಮಾಡಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥ ಒಂದು ಅಪಹರಣದ ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣ ಈಗ ವಿಚಾರಣೆ ಪೂರೈಸಿ ಆ ಮಹಿಳೆಗೆ ಒಟ್ಟು ನಾಲ್ಕು ವರ್ಷಗಳ ಶಿಕ್ಷೆಯನ್ನ ಮತ್ತು ಐದು ಸಾವಿರ ರೂಪಾಯಿಗಳ ದಂಡವನ್ನ ನ್ಯಾಯಾಲಯ ಈಗ ವಿಧಿಸಿ ತನ್ನ ತೀರ್ಪನ್ನ ನೀಡಿದೆ. ಇದು ಒಂದು ಮಹತ್ವದ ಪ್ರಕರಣ, ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಅದನ್ನು ಹೊರತುಪಡಿಸಿ ಈಗಾಗಲೇ ಹೇಳಿದಾಗೆ ಸಾಕಷ್ಟು ಪೋಕ್ಸೋ ಮತ್ತು ಅತ್ಯಾಚಾರ ಮತ್ತು ರೇಪ್ ಈ ರೀತಿಯ ಪ್ರಕರಣಗಳು, ಕೊಲೆ ಪ್ರಕರಣಗಳು ಶಿಕ್ಷೆಯಲ್ಲಿ ಆಗಿದ್ದಾವೆ. ಒಂದು ಅಂಶ ಇರ್ತಕ್ಕಂಥದ್ದು ಮಾರತಹಳ್ಳಿಯ ಒಂದು ಸಾರಿ ಶಿವಾಜಿನಗರದ ಒಂದು ಕೇಸ್ನಲ್ಲಿ ಡ್ರಗ್ಸ್ಗೆ ಸಂಬಂಧಪಟ್ಟಂತಹ ಒಂದು ಕೇಸ್ನಲ್ಲಿ ಒಂದು ದಿವಸ ದಿನದ ಸಾದಾ ಶಿಕ್ಷೆಯನ್ನ ಕೊಟ್ಟಿದ್ದಾರೆ. ಇದು ಮಿನಿಮಮ್ ಆಗಿರ್ತಕ್ಕಂಥದ್ದು ಒಂದು ದಿವಸ. ಮ್ಯಾಕ್ಸಿಮಮ್ ಇರ್ತಕ್ಕಂಥದ್ದು ಜೀವಾವಧಿ ಆದರೆ ಈ ಪ್ರಕರಣದಲ್ಲಿ ಒಂದು ದಿವಸ. ಮತ್ತು ಅದೇ ರೀತಿ ಕೆಲವೊಂದು ಹಲ್ಲೆ ಪ್ರಕರಣಗಳು ಕೂಡ ಇರಬೇಕು. ಹಲ್ಲೆ ಪ್ರಕರಣಗಳು ಕೂಡ ಕನ್ವಿಕ್ಷನ್ ಅಲ್ಲಿ ಕೊನೆಯಾಗ್ತಾ ಇರ್ತಕ್ಕಂಥದ್ದು ಒಂದು ಸಂತೋಷದ ವಿಷಯ. ಯಾಕೆಂದ್ರೆ ಬರೀ ಕೊಲೆ, ಪಾಕ್ಸೋ ಅದು ಅಲ್ಲದೆ ಈವನ್ ಬೇರೆ ಪ್ರಕರಣಗಳು ಕೂಡ ನ್ಯಾಯಾಲಯದ ಒಂದು ಇದರಲ್ಲಿ ಸಾಕ್ಷಿ ಆಧಾರಗಳ ಆಧಾರದ ಮೇಲೆ ಕನ್ವಿಕ್ಷನ್ ಅಲ್ಲಿ ಕೊನೆಯಾಗ್ತಾ ಇರ್ತಕ್ಕಂಥದ್ದು ಒಂದು ಸಂತೋಷದ ವಿಷಯ.
ಸರ್, ಈ ಚಾಮರಾಜಪೇಟೆ ಪೋಸ್ಟ್ ಆಫೀಸ್ ಮೇಲೆ ಸಿಸಿಬಿ ದಾಳಿ ಆಗಿತ್ತು. ಚಾಮರಾಜಪೇಟೆ ಪೋಸ್ಟ್ ಆಫೀಸ್ ಮೇಲೆ ಈ ವಿದೇಶಿ ಪಾರ್ಸಲ್ಗಳನ್ನು.
ಅದು ಇನ್ನೂ ಕಾರ್ಯಾಚರಣೆ ನಡೀತಾ ಇದೆ, ನಂತರ ನಾವು ಡೀಟೇಲ್ಸ್ ಅನ್ನು ಕೊಡ್ತೇವೆ. ಆಮೇಲೆ ಕೆಲವು ಮಾಧ್ಯಮದವರು ಮೊನ್ನೆ ಕೇಳ್ತಾ ಇದ್ರು, ಈ ಶನಿವಾರ ದಿವಸದಂದು ಬೆಂಗಳೂರು ನಗರದ ಎಲ್ಲ ಇನ್ಸ್ಪೆಕ್ಟರ್, ಎ ಸಿ ಪಿಗಳು ಮತ್ತು ಡಿ ಸಿ ಪಿಗಳು, ಅಡಿಷನಲ್ ಸಿ ಪಿಗಳು ಎಲ್ಲರೂ ಕೂಡ ಈ ನಗರಗಸ್ತ ಕರ್ತವ್ಯವನ್ನು ನಿರ್ವಹಿಸಿದ್ದೇವೆ. ಹಿಂದೆ ಕಳೆದ ವರ್ಷವೂ ಕೂಡ ಇದನ್ನ ಮಾಡಲಾಗಿತ್ತು. ಕಳೆದ ವರ್ಷ ಜನ್ ಜೂನ್ ಎಂಟನೇ ತಾರೀಕಿನಂದು. ಇದು ಮೂಲತಃ ಬೆಂಗಳೂರು ನಗರದ ಹೊಯ್ಸಳ ವ್ಯವಸ್ಥೆ ಏನಿದೆ ಅದು ಹೇಗೆ ಒಂದು ಸ್ಟಾಕ್ ಟೇಕಿಂಗ್ ಎಕ್ಸಸೈಸ್. ಅದೇ ರೀತಿಯಲ್ಲಿ ಈ ವರ್ಷವೂ ಕೂಡ ಎಲ್ಲ ಇನ್ಸ್ಪೆಕ್ಟರ್ಗಳು ಮತ್ತು ಅದರ ಮೇಲ್ದರ್ಜೆಯ ಅಧಿಕಾರಿಗಳು ಒಟ್ಟು ನಾಲ್ಕು ತಾಸುಗಳ ಕಾಲ ನಾವು ಈ ಕಾರ್ಯಾಚರಣೆಯನ್ನು ಮಾಡಿದ್ವಿ. ಇದರಲ್ಲಿ ಇನ್ನೊಂದು ಬದಲಾವಣೆ ಅಂತಂದ್ರೆ ಈ ಸಲ ಕೆಲವೊಂದು ಡಿಕಾಯ್ ಕಂಪ್ಲೇಂಟ್ಗಳನ್ನು ಕೂಡ ನಾವೇ ಜನರೇಟ್ ಮಾಡಿ ಸುಮಾರು ಅರವತ್ತ ಏಳು ಈ ರೀತಿಯ ಡಿಕಾಯ್ ಕಂಪ್ಲೇಂಟ್ಗಳನ್ನು ನಾವೇ ಒನ್ ಒನ್ ಟು ಕಾಲ್ ಸೆಂಟರ್ಗೆ ಫೋನ್ ಮಾಡಿ ನಮ್ಮ ಅಧಿಕಾರಿಗಳಲ್ಲಿ ಹೋದಾಗ ಯಾವ ರೀತಿ ಸ್ಪಂದಿಸ್ತಾರೆ, ಯಾವ ರೀತಿ ಅವರ ಜೊತೆ ಮಾತನಾಡ್ತಾರೆ, ಏನು ಅವರ ಸಮಸ್ಯೆಗಳನ್ನು ಹೇಗೆ ಆಲಿಸ್ತಾರೆ ಮತ್ತು ಹೇಗೆ ಪರಿಹರಿಸ್ತಾರೆ ಅನ್ನೋದ್ರ ಬಗ್ಗೆ ಒಂದು ಕೂಲಂಕುಷವಾಗಿ ಅದರ ಪರಿಶೀಲನೆಯನ್ನ ಮಾಡಿದ್ದೇವೆ. ಜೊತೆಗೆ ಇದರಲ್ಲಿ ಅನೇಕ ಅಂಶಗಳು ಕೂಡ ಅದರ ಮಾರನೇ ದಿವಸ ಅಂದರೆ ಭಾನುವಾರದ ದಿವಸದಂದು ಇದರ ಫೀಡ್ಬ್ಯಾಕ್ ಅನ್ನು ಕೂಡ ನಾವು ಎಲ್ಲ ಅಧಿಕಾರಿಗಳಿಂದ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ತೆಗೆದುಕೊಂಡಿದ್ದೇವೆ. ಸಾಕಷ್ಟು ಅಂಶಗಳನ್ನು ಗಮನಕ್ಕೆ ತಂದಿದ್ದಾರೆ. ಕಳೆದ ಒಂದು ವರ್ಷದ ಅವಧಿಯಲ್ಲಿ ಈ ಹೊಯ್ಸಳ ಮತ್ತು ಒನ್ ಒನ್ ಟೂ ಕಾರ್ಯಚಟುವಟಿಕೆಗಳ ಬಗ್ಗೆ ಬಹಳಷ್ಟು ಬದಲಾವಣೆಗಳನ್ನು ಮತ್ತು ಉನ್ನತೀಕರಣವನ್ನು ಮಾಡಲಾಗಿದೆ. ಅದಕ್ಕೆ ಅನುಗುಣವಾಗಿ ಈಗಲೂ ಕೂಡ ಸಾಕಷ್ಟು ಸಜೆಷನ್ಸ್ ಬಂದಿದ್ದಾವೆ. ಅದನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚು ಸಮರ್ಪಕವಾಗಿ ಈ ಹೊಯ್ಸಳ ನಗರದಲ್ಲಿ ಕಾರ್ಯಾಚರಣೆ ಮಾಡುವ ಹಾಗೆ ಮತ್ತು ಎಲ್ಲ ನಾಗರಿಕರ ಏನು ಸಮಸ್ಯೆಗಳಿರ್ತವೆ ಅದಕ್ಕೆ ತ್ವರಿತವಾಗಿ ಸ್ಪಂದಿಸುವ ಹಾಗೆ ಕ್ರಮಗಳನ್ನು ಕೈಗೊಳ್ಳಲಾಗ್ತದೆ. ಇಷ್ಟು ಇವತ್ತಿನ ಮಾಧ್ಯಮದ ವಿಷಯಗಳು. ಧನ್ಯವಾದಗಳು.
ತಿಲಕ್ ನಗರದಲ್ಲಿ ಒಂದು ಸ್ಕೂಟಿ ಅನುಮಾನಾಸ್ಪದ ಗರ್ಗಿ.
ಅದು ಕೊಲೆ ಪ್ರಕರಣ ದಾಖಲಾಗಿದೆ. ಅದರ ತನಿಖೆ ಇನ್ನೂ ಕೂಡ ನಡೀತಾ ಇದೆ. ತನಿಖೆ ಪೂರೈಸಿದ ಮೇಲೆ ನಾವು ನ್ಯಾಯಾಲಯಕ್ಕೆ ಅಂತಿಮ ವರದಿಯನ್ನು ಕೊಡ್ತೇವೆ.
Sir, how many how many people, persons have been arrested uh, in Bangalore in connection with Jigani fake passport, fake identity case? It seems a few persons,
No, the case is not being investigated by Bangalore City Police. It is being investigated by Jigani, Jigani Police Station, and uh, I think three persons have been arrested in Bangalore.
but some arrests
One, one family, uh, husband, wife, and one more person has been arrested, if I remember correctly, from Bangalore.
from Bangalore.
Peenya. Peenya.
No, Bangalore one,
In Peenya limits, uh, Jigani Police has arrested them. Jigani Police is investigating, that is Bangalore Rural District. They have, based on the ongoing investigation, they have identified one family residing in Peenya and they have arrested them. The investigation is being done by uh, Jigani Police.
one Parvez has been arrested, it seems.
Yeah, that person has also been arrested, but uh, mainly the, uh, the family which was residing is uh, in Bangalore is this Peenya family. So they have been arrested. We are in touch with Jigani Police and uh, we are also collecting the details and trying to...
But are they all from Pakistan, Pakistani national or Indian national?
The details of investigation I do not know.
Sir, detail about N D P S in English.
Which one?
N D P S overall, sir.
The overall.
Overall and H S R layout also.
Sir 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 K P ಅಗ್ರಹಾರದ sir ಒಂದು ಕೇಸ್ ಆಗಿದೆ ಸರ್. ಫುಡ್ ಪಾಯ್ಸನ್ ಆಗಿ ಮಗು ಡೆತ್ ಆಗಿದ್ದು, ತಂದೆ ತಾಯಿ ಸೀರಿಯಸ್ ಅಂತೆ.
ಅದು ನೈಟ್ ಸರ್, ನಿನ್ನೆ ಏನೋ ತಿಂದ್ಬಿಟ್ಟು ಮಗು died night. Extra information ಬೇಕು ಸರ್, ಹೆಲ್ತ್ ಡಿಪಾರ್ಟ್ಮೆಂಟ್ reports
ಗೊತ್ತಿಲ್ಲ
ಸರ್, ಫುಡ್ ಪಾಯ್ಸನ್ ಅಥವಾ ಸೂಸೈಡ್ ಅಟೆಂಪ್ಟ್ ಮಾಡಿದ ಅಂತ ಗೊತ್ತಾಗ್ತದೆ.
ಬೇಕು ಸರ್.
ಈಗ ಈ ನಿನ್ನೆ ರಾತ್ರಿ ಆಗಿರೋದು, ಆಮೇಲೆ
ನೈಟ್ ಆಗಿದೆ ಸರ್.
ಮೊನ್ನೆ
ಮೊನ್ನೆನಾ?
ಇಲ್ಲ, ನಿನ್ನೆ ನಿನ್ನೆ ನೈಟ್. ಹಾಂ, ನಿನ್ನೆ. ಹಾಂ.
ಓಕೆ, ಡೀಟೇಲ್ಸ್ ಆಮೇಲೆ ಕೊಡ್ತೀವಿ. Bangalore City Police has launched a war on drugs and uh, we have been uh, maintaining a zero tolerance policy for as far as uh, drug peddling or uh, drug transport or uh, drug possession is concerned in Bangalore City. Accordingly, in the month of uh, September, the city police, including the, all the divisions and also the crime branch, they have detected forty-nine cases under the N D P S Act, and uh, uh, they have arrested about sixty-seven persons, out of which uh, three persons are foreigners. And uh, the quantity of seized uh, uh, breakup is that uh, ganja one seventy kilograms, opium uh, about two kilograms, cocaine thirteen grams, and M D M A three seventy-two gram, ecstasy tablets nine ninety-eight, and L S D strips one zero eight nine.
Every day uh, we will be uh, doing these uh, raids in various parts of the city and uh, uh, identifying the culprits as well as uh, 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 they, uh, seizing their drugs. In addition to that, uh, many of the foreigners who are uh, indulging in uh, uh, drug peddling in Bangalore city, we have been uh, deporting them also. In the year uh, twenty twenty-four, we so far we have uh, deported nearly about eighty persons uh, uh, who are foreigners. They have been sent back to their original countries.
But sir, only retailers are being caught or arrested or suppliers as well.
Suppliers and uh, peddler, peddlers means uh, suppliers only.
Sir, any up?
Wherever a case is, uh, is registered, we try to go to the root of that uh, uh, case uh, to identify from where the drug is uh, being supplied. Like in uh, this uh, the H S R Layout police station case, in which twenty-eight kilograms of uh, ganja has been seized. The supply was coming from Tamil Nadu, so we are trying to identify who is the main supplier in Tamil Nadu and how he is supplying. That investigation is still going on.
Sir, two updates, sir. One is on Mahalakshmi murder case, and two, yesterday there was a report that a small kid died because of eating cake uh, in all regional channels. We just need a clarification on that, sir. Is that a cake or stale food or any other thing that you got?
As far as the Mahalakshmi murder case is concerned, pertaining to Vyalikaval police station, uh, we have uh, received all the details from uh, uh, Orissa police and uh, the postmortem report as well as the dying declaration, not the dying declaration, but the uh, death certificate, not the death, the what is it called, uh, suicide note. Suicide note has been uh, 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 obtained, and uh, we will complete the investigation and uh, file a final report to the court.
But why did he, why did he murder her, sir?
Sir, any details on what was that?
Anything uh, specifically seems
Any details on the suicide notes?
why did he murder her?
Why did he?
What was the reason?
Suicide note, he has, uh, to a certain extent, he has admitted to the crime what he has committed. Uh, he claims that uh, if he had not done it, she would have uh, attacked him or something like that. We do not know the exact uh, uh, what transpired between the two on that day or previous to that one. But it seems to be there were some certain differences between the two regarding various issues, because of which this uh, unfortunate incident has uh, occurred. And regarding the incident of a child, uh, we do not have the details as of now. We will collect it and give. Okay.
But dispute was there between them for what, sir? Means some personal
Personal, personal reasons. Due to personal reasons.
infidelity or something like that.
We do not know that.
Sir, H D Kumaraswamy ಅವ್ರ ಮೇಲೆ ಒಂದು F I R ಆಗಿತ್ತು, ಅದೇನಾಯ್ತು ಸರ್ ಕೇಸು ಎಲ್ಲಿ ತನಕ ಬಂತು?
ಪ್ರಕರಣ ದಾಖಲಾಗಿದೆ, ತನಿಖೆ ನಡೀತಾ ಇದೆ. ಕೂಲಂಕುಷವಾಗಿ ತನಿಖೆಯನ್ನು ಮಾಡ್ತೇವೆ. ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ ಪ್ರಕ ತನಿಖೆಯನ್ನು ಮಾಡಲಾಗ್ತದೆ.
ಸರ್ ಸರ್ ಯಾವುದೇ ಕೇಸ್ ಬೇಕಾದ್ರೂ ಬಳಸ್ಕೊಂಬೋದು ಸರ್. ಅದನ್ನ ಈಗ ಹೇಳಿದ್ ನೀವು ಯಾವ ಕೇಸ್ ಬೇಕಾದ್ರೂ ಬಳಸ್ಕೊಂಬೋದು.
ಈ ಮೈಕ್ ನ ಯಾವ ಕೇಸಿಗೆ ಬೇಕಾದ್ರೆ ಬಳಸ್ಬೋದು.
ಪಾರದರ್ಶಕವಾಗಿ ಕೇಳಿದ್ರೆ.
ಅವ್ರು ಯಾವಾಗ್ಲೂ ಕೂಡ ಅದೇ ಬೈಟಲ್ವಾ?
ಆಗತ್ತೆ.